ಅದಕ್ಕೆ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ? ನೋಡಕ್ಕೆ ನೋಡಿ ಯಾವ ಥರ ಪರಿಸ್ಥಿತಿಲಿ ಇವನು ಅಂದ್ಬಿಟ್ಟು.
ನೋಡವ ನೋಡು, ಅವಳು ಊರಾಗ ನ್ಯಾಯ ಹೇಳ್ತೀನಿ ಅಂತಾಳೆ. ನೋಡವ ಸೊಸೆ ಯಾವ ಪರಿಸ್ಥಿತಿಲಿ ಇಟ್ಟಿದ್ದಾಳು ಅಂದ್ಬಿಟ್ಟು.
ಅಯ್ಯೋ, ಏನು ಮಾಡೋದವ, ಎಲ್ಲ ಹಣೆ ಬರ ಎಲ್ಲ ಮನೇಲಿ ಏನಿರ್ತದ ಅನ್ಭವಿಸ್ಲೇಬೇಕು. ನಮ್ಗೆ ಏನು ಹೇಳಿರವ, ನಮ್ಗೆ ಗೊತ್ತಾದದ.
ಮಗ, ಹಿಂಗೆ ಹೇಳ್ತೀನಲ್ಲ, ಹಿಂಗೆ ಹೇಳ್ತದ್ರ ಚಾಮವ ಅಂತ ಬೇಜಾರು ಮಾಡ್ಕೋಬೇಡ, ಆಯ್ತಾ? ನೀನು ಬಾಳವ ಅವನ್ನ ಹೆಂಗೆ ಇಡ್ಬೇಕು ಅಲ್ಲಿ ಇಡು. ಬ್ಯಾಂತನ ಗಿಂತನ ಯಾವ್ದು ಕೊತ್ತರು ಸೇರ್ಸ್ಕೊಬೇಡ ನೀನು. ನಿನ್ನ ಆದ್ನಿಯ ಎಲ್ಲಿರ್ಬೇಕು ಅಲ್ಲಿ ಇರ್ಲಿ, ಸರಿಯಾ? ಭಾಳ ದೂರಂಕರ ಕಣವ, ಭಾಳ ದೂರಂಕರ. ನಿನ್ನ ಆದ್ನಿಗೆ ಹಿಂಗೆ ಅಂತಾಳಲ್ಲ, ನನ್ನ ಆದ್ನಿಗೆ ಅನ್ಕೋಬೇಡ, ತೇಲ್ತಾಳೆ ಹಂಗೆ.
ಓ ಸರಿ ಕಣ್ಚಾಮವ, ನೀನು ಚೆನ್ನಾಗಂತೀಯ. ಯಾಕೆ ನನ್ನ ಆದ್ನಿ ಏನು ಮಾಡಿದಳು? ಅವಳಾಗಿರೋದಕ್ಕೆ ಒಂದು ವರ್ಷ ವನವಾಸ ತಳ್ಳೆ ಹೊಲ್ತಾವು, ನಾವೇ ಆಗಿದ್ರು ಇರ್ತಿತ್ತಿಲ್ಲ ಗೊತ್ತಾ? ನನ್ನ
ಹಂಗಲ್ಲ ಕಣ್ ಮಗ, ನೀನೇ ನಿಂಗಂತೀಯೇ. ಈಗ ನಾನು ಹೇಳೋದು, ನನ್ನ ತಂಗಿ ಎಷ್ಟೇ ಅಲ್ಲಿ ಅವಳ ಗಂಡಕ್ಕೆ ತಾಳಿ ಕಟ್ಟಿರ್ತಾನೆ. ನನ್ನ ಮಗಳೇ ನಂಗೆ ಓಡೋಗಿದ್ಲ ಅವಳಿನ ಗುಟ್ಟೆ, ಅವ್ನಿನ್ ಕೂಡ ಸೀರೆ ಹಿಡ್ಕೊಂಡು ಒಂದು ದಿವಸ ತಂಗಿ ಅಂತ ಆಸೆ ಮಾಡಕ್ಕಿಲ್ವಲ್ಲ. ಹೆಂಗೆ ಹೆಂಗೆ ಆಡ್ತಾರೆ ಗೊತ್ತ ಮಗ, ನಮ್ಮ ಹೊತ್ತಿಗೆ ಸಾಮಾನ್ಯದಳಲ್ಲ. ಅವಳೇನಾರು ಸಾವಂತಿ ಬುಟ್ಟಾಕ ಅವಳನ್ನ. ಗಂಡನ್ಗಾರ ಜ್ಞಾನ ಬೇಡವ ಮಗ? ಬೇಡ. ನಮ್ಮ ಮುತ್ತುಗ್ ಮುಂಡೆಗಾರ ಜ್ಞಾನ ಬೇಡವಲ್ಲ ಓಪರ್ ಮುಂಡೆಗೆ. ನನ್ನ ಮಗಳನ್ನ ಮದುವೆ ಮಾಡ್ಕೊಬಿಟ್ಟು ಎರಡನೇ ಸಂಬಂಧಕ್ಕೆ ಹಾಳ್ಗರಿ ಮುಂಡೆ ನನಗೆ ಏನು ಮುಂಕ್ರೋಗ ಬಡ್ಕೊಂಡಿತ್ತು, ಮಾಡ್ಬೇಡ್ದಾಗಿತ್ತು, ಮಾಡ್ಬಿಟ್ಟು ಇವತ್ತು ಕಣ್ಣು ಬಾಯ್ ಬಾಯ್ ಬಿಡ್ತಾ ಕುಂತೀವಿ. ತಮ್ಮನ ಮಗಳು ಮದುವೆ ಮಾಡ್ಕೊಂಡು ಅನ್ಬಿಟ್ಟು ಒಂದು ಪ್ರೀತಿನ ಒಂದು ದಿವಸ ಮಾತಾಡ್ಸ್ನಿವಲ್ಲ ಮಗ. ದರದ್ರ ಮುಂಡೆ ಮಕ್ಳ ಐಕೆ ಅಂದಷ್ಟು ತಂದಿಲ್ಬಿಟ್ಟು ಏನು ಮಾಡ್ಬೇಕು ಹೇಳು ಮತ್ತೆ.
ಅಯ್ಯೋ ನಿಮ್ಮ ನಿಮ್ಮ ಸಮಾಚಾರ ನಮ್ಗೆ ಗೊತ್ತಾ? ನಿಮ್ಮ ಮೂಗ್ನೇರ್ಕ ನೀವು ಹೇಳ್ಕತ್ತೀರಿ, ಅವ್ರ ಮೂಗ್ನೇರ್ಕ ಅವ್ರು ಹೇಳ್ಕತ್ತಾರೆ. ನಮ್ಗೆ ಯಾಕವ ಎಲ್ಲವ? ನಾವು ನಂಟ್ರ ನಂಟ್ರಂಗಿದ್ದು ಹೋಗೋದು ಕಲಿಬೇಕು ಹೊರ್ತು ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನಮಗೇನು.
ಸರಿ ಕಣವ, ಆಯಿತು. ಓದಿ ಮತ್ತೆ ಕಾಪಿ ಕಾಯ್ಸೋದಂದ್ರೆ ಆಲೆ ಇಲ್ಲ ಕಣವೆ. ಏನು ಮಾಡಿ ಓಣೆ ಮಗ, ಒಂಚೂರು ಮಜ್ಜಿಗೆ ಗಿಜ್ಜಿಗೆ ಮಾಡ್ಕೊಡೋಣ.
ಅಲ್ಲ ಕಣವ, ಯಾವಾಗ ತಂದು ಮಾಡಿದಿ ಮೊಸರ ಮಜ್ಜಿಗೆ ಮಾಡ್ಕೊಡಕ್ಕೆ? ಏನು ತಂದೆ ಆರಕ್ಕಿರೋಳಂಗೆ ಒಳ್ಳೆ ಎಲ್ಲನೂ ಅಂಬರ್ಸ್ಕತಿಯಲ್ಲ ನೀನು, ನಿಂಗೇನು ಬುದ್ಧಿ ಇಲ್ಲ ನಿನಗೆ? ಸರಿ ಕಂದ್ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತ್ ನೀನುವೆ.
ಅಯ್ಯೋ ಓಣೆ ಇದ್ರೆ ಮಾಡ್ಕೊಡೋಣ.
ಅಯ್ಯೋ ಏನು ಬೇಡಕ, ಸುಮ್ಕಿರಿ, ಊಟ ಮಾಡಿರಿ, ನನ್ಗೆ ಏನು ಬೇಡಕತ್ತೆ, ನೀವೇ ಕೊಡ್ದಾಡಿರಿ.
ಸರಿ ಕಣವೆ, ಹೋಗು. ಅಯ್ಯೋ ಬಂದಿನ್ನು ಕರ್ಕೊಂಡು ಕುಣ್ಸ್ಕೊಂಡು ಚಾಡಿ ಹೇಳ್ತಾಳೆ ಅಂತ ಅದು ಯಾಕೆ ಅವಳ ಕೈಲಿ ಬೈಸ್ಕೊಳ್ಳೋದು, ಬುಂಡಿ ಕೈಲಿ ಬೈಸ್ಕೊಳಕ್ಕಾಗಿಲ್ಲ ನನಗೆ. ಹ್ಞೂ ಬಂದಿಯವ?
ಹಾಂ ಸರಿ ಸರಿ ಆಯಿತು, ಬರ್ತೀನಿ. ನೋಡವ ನೋಡು, ತೊಡಗಲಿಯ ಹೆಂಗೆ ಬದಲಾಗಿದ್ದಾಳು ಅಂದ್ಬಿಟ್ಟು. ಅಲ್ಲ ಆಗೆಲ್ಲವ ಏನು ಹಂಗೆ ಬೈತಿದ್ಲು ಅವ್ರಿಗೆ, ಈಗೇನು ಉಸುರ್ನೆ ಬಿಡಕ್ಕಿಲ್ವಲ್ಲ.
ಮಳ್ಳು ಮುಂಡೆ ತಿಂತ ಕುಂತೊಳಲ್ಲ ಬಂದು, ಇನ್ನೇನು ದರದ್ರ ಮುಂಡೆ ತಿನ್ಕೊಂಡು ತಿನ್ಕೊಂಡು ಕೂತೊಳಲ್ಲ. ನೆನ್ನೆ ಬಂದೋಳು, ಇನ್ನೂ ಹೋಗಿಲ್ಲ ಕಣ್ಮಗ. ತಳ್ಕಾಲ್ ಸಾರು ಮಾಡ್ಕೊಂಡೆಲ್ಲ ಉಂಟ ಕುಂತಾರೆ ಲೋಪರ್ ಮುಂಡೆವು, ದರದ್ರ ಮುಂಡೆವು ನೋಡು ತಿಂತವಳಲ್ಲ ಅವ್ರು ಯಾಕವ. ಅದಕ್ಕೆ ಈಗ್ಯಾಕೆ ಬೋದ್ರ ಸಿಗಕ್ಕಿಲ್ವಲ್ಲ, ಅದಕ್ಕೆ ಹಂಗೆ ಬೊಯ್ದಾನೆ ಆಡ್ದಾನೆ ಹಂಗೆ ಆಡ್ತಿರೋದು ಮಳ್ಳಿ ಹಂಗೆ. ಮಳ್ಳಿ ಅವಳು ಕಸುಮ್ ಕುತ್ಕೊಳ್ಳೆ ಸಾಮಾನ್ಯದೊಳಲ್ಲ ಎಂತ ಗುರ್ಸಟ್ಟಿ ಗೊತ್ತಾ ಇವಳು. ನಾನು ಹೋಗಿ ಹೇಳಿಲ್ಲ ಅಂದಿದ್ರೆ ಭಾಳ ಹೊರ್ತೋಗೋದು, ಅವಳು ಭಾಳ ಉಳ್ಕತ್ತಿತ್ತ. ನಾನು ಹೋಗಿ ಹೇಳಿ ತಪ್ಪು ಮಾಡ್ಬಿಟ್ಟೆ. ಹೆಂಗಾರ ಎರಡಲ್ದಲ್ಲಿ ಮೂರು ಕಟ್ಕೊಳ್ಳಿ, ನಂಗೆ ಏನು ಅನ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು. ಜಗಳ ಆಡ್ಕತ್ತವೆ ಮುಂಡೆವು ಅಂದರೆ ಅತ್ತೆ ಮಾವನ್ ಕೂಡ ಚೆನ್ನಾಗೇ ಇದ್ದಾಳಂತೆ, ಚೆನ್ನಾಗಿದ್ದಾಳಂತೆ ಕಣ್ಮಗ. ಎಲ್ಲನೂ ಅವ್ರ ಅತ್ತೆ ಮಾವನೆಲ್ಲ ನೋಡ್ಕೊಂಡು ಬಾವಣಿಸ್ಕೊಂಡು ಈಗ ನಾದ್ನಿಗೆ ಬಾಡ್ನೆಸರು ಮಾಡ್ಕೊಂಡು ತಂದವ್ರೆ ಅಂದ್ರೆ ನೋಡು ಯಾವ ಥರ ನಾಟಕ ಕಲ್ತಿದ್ದಾಳೆ ಇವಳು ಅಂದ್ಬಿಟ್ಟು. ಸಾಮಾನ್ಯದ ನಾಟಕ ತೀರ ಇವಳು. ನಾವು ಹೇಳಕ್ಕೆ ಅಂತ ಕರೆದ್ರೆ ನಮ್ಗೆ ಯಾಕೆ ನಿಮ್ಮ ಮನೆ ಸುದ್ದಿ ಅಂತಾಳೆ ನೋಡು. ಹಾಂ ಮಳ್ಳಿ ಮಳ್ಳಿ ಹಂಗೆ ನಮ್ಮ ತಾವು ಏನು ಗಿಟ್ಟದು, ಅವ್ರ ತವ್ರಿಗೆ ಗಿರ್ತದಲ್ಲ. ಅದಕ್ಕೆ ಸರಿಯಾಗಿ ಹೇಳ್ದಕ್ಕದ್ ಬಿಡು, ಮೊಸರು ತಂದು ಮಡಗಿದ ಅಂತ ನೀನು ಸರಿಯಾಗಿ ಹೇಳ್ದೆ ಕಣೆ ಮಗ, ನಾಚ್ಕಾಗಂಗೆ. ಅವಳಿಗೆ ಬೇರೆ ಕಾಯಿಸಿ ಕೊಡ್ತಾರೆ ಮಜ್ಜಿಗೆ ಕಾಪಿ ಅದು ಇದು ಅಂದ್ಕೊಂಡು. ನಾನು ಇಲ್ಲಿ ಹೇಳೋದ ಏನಾರು ಹೇಳಿ ಕಳ್ಸೋದ ಅವಳನ್ನ.
ಅಂತ ನಾನು ಕರ್ಕೊಂಡ್ ಬಂದ್ರೆ ನಮಗೆ ಉಲ್ಟಾ ಮಾತಾಡ್ತಾಳೆ ನೋಡು. ಮತ್ತೆ ನಮ್ಗೆ ಉಲ್ಟಾ ಮಾತಾಡೋರ್ಗೆ ನಾವು ಕಾಪಿ ಗೀಪಿ ಕಾಯ್ಕೊಂಡು ಕುತ್ಕೊಳಕ್ಕದ?
ಅಯ್ಯೋ ಕಾಣೆ ಕಣವ, ಇದೇನು ಮಾಡಿಯೋ ಅದೇನು. ನೀನಂತೂ ಈ ಸರಿ ಮಾಡಕ್ಕಿಲ್ಲ ಕಂದ್ಬಿಡು. ಸುಮ್ಮನೆ ಯಾಕೆ ಇದು ಮಾಡೋದು? ನಾನು ಹೋಯ್ತೀನಿ ಬಸವರಾಜನ ಜೊತೆ.
ನೀನು ತೊಡಗಲ್ ಬಾಯಿ ಮುನ್ನಾಕದಿ ನಂಗೆ ಹೋಯ್ತೀನಿ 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 ಅಂದಿನಿ ನೋಡ ಸುಮ್ಕಿರ್ನೆ. ಇನ್ನೊಂದು ತಿಂಗಳು ಸುಮ್ಮನಿರು ಅಂತ ಹೇಳ್ತೇನೆ ನಿನಗೆ. ಇದು ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಯಾಕೆ ಹಿಂಗೆ ಅಡಿಯ ನೀನು? ನಿನ್ ಬುದ್ಧಿಲ್ಲ ನಿನಗೆ?
ಹಾಂ, ಆಡ್ತಾರೆ, ಕುತ್ಕೋ ಬಾಯಿ ಮುಚ್ಕೊಂಡು. ಹ್ಞೂ, ಮತ್ತೆ ಏನವನು ನೋಡವ, ಗಂಡನ್ಗೆ ಎರ್ತಿ ಮೇಲೆ ಒಂಚೂರು ಪ್ರೀತಿನೇ ಇಲ್ವಲ್ಲವ ದರಿದ್ರ ಮುಂಡೆ ಮಗನಿಗೆ. ಎಂತ ಕಿತ್ತೋದ್ ನನ್ನ ಮಗನವ ಅವನು. ಹಾಂ, ಗಂಡ ಅನ್ಸ್ಕೊಂಡವನ್ಗೆ ಹೆಡ್ತಿ ಮೇಲೆ ಏನೋ ಪ್ರೀತಿ ಇರ್ತಾನೆ. ನನಗೂ ನನ್ನ ಗಂಡ ಮನೆ ಇರಬೇಕು ಅನ್ಸೋದು ಅಲ್ಲ. ಹೊಲ್ತಕ್ಕೆ ನನ್ನ ಇಲ್ಲಿ ತಂದು ಹಾಕ್ಬಿಟ್ಟು ತಿರುಗಿ ನೋಡ್ದಂಗೆ ಅವ್ರೆ. ಆ ನನ್ನ ಸೌಂತಿ ತಕಾರಿ ಇವನು ಕದ್ ಕದ್ದು ಹೋಗಿ ಬುಸ್ರು ಮಾಡವನೆ. ನನ್ನ ನೋಡಕ್ ಬತ್ತಿದನ್ ನೋಡು, ನೋಡಕ್ ಬತ್ತಿದನ್ ನೋಡವ, ಯಾವ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು. ನಾನು ಕಂಡ್ರೆ ಇಷ್ಟ ಇಲ್ಲ ಕಣವ. ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು. ನಿನ್ನ ಮಾತು ಕಟ್ಕೊಂಡು ನಾನು ಭಾಳ ತಪ್ಪು ಮಾಡ್ಬಿಟ್ಟೆಕಂತ ಹೋಗು. ನನ್ಗೆ ಗೊತ್ತಾಯ್ಕಿಲ್ಲ ನನಗೆ. ನಾನು ನಿಜಕ್ಕೂ ನಿನ್ನ ಮಾತು ಕೇಳಿ ನಾನು ಅದ್ಗೆಟ್ಟೋಗಿದ್ದು. ಹೆಂಗ ಬಸವರಾಜನ ಮದುವೆಯಾಗ ನಾನು ನೆಮ್ಮದಿಯಾಗಿರೋನು, ಹಂಗಿರ್ಬೋದು ಹಿಂಗಿರ್ಬೋದು, ರಾಣಿ ಹಂಗಿರ್ಬೋದು, ಬಾ ಮದುವೆ ಆಗು, ಮದುವೆ ಮಾಡ್ತೀನಿ ನಾನು ಚೆನ್ನಾಗಿರ್ಬೋದು ಅಂತ ಏನೇನೋ ಆಸೆ ಹುಡ್ಸ್ಬಿಟ್ಟು ನನಗೆಲ್ಲ ನಿರಾಸೆ ಮಾಡ್ಬಿಟ್ಟೆ ನೀನಂತ ಹೋಗು, ನೀನು ಏನಾರು ಮಾಡ್ಕೊ.
ನೋಡಿ ಮಗ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಜಾಸ್ತಿ, ಆಯ್ತಾ? ಸುಮ್ಮನಿರು. ಯಾಕೆ ಯತ್ನೆ ಮಾಡಿಯೇ? ನಾನಿಲ್ವಾ? ತಲೆಗೆಡ್ಸ್ಕೊಳಕ್ಕಂತೂ ಹೋಗ್ಬೇಡ ನೀನು, ಸುಮ್ಕಿರ್ನೆ ಮಗ.
ಏನು ತಲೆಗೆಡ್ಸ್ಕೊಂಡ್ರೆ ಏನೋ ಗೊತ್ತಿರಕ್ಕಂತ ಹೋಗವತ್ತಾಗೆ. ನನಗಂತೂ ನಿಜವಾಗ್ಲೂ ಹೊಸಿ ಬೇಜಾರಾಯ್ತಲ್ಲ ನನಗೆ ಕಣವ. ಇವರೆಲ್ಲ ಚೆನ್ನಾಗಿ ವಾಲಾಡ್ಕೊಂಡು ಹಂಗೆಲ್ಲ ಇರ್ಬೇಕಾರೆ, ನಾನು ಬಿಕಾರಿ ಹಂಗಿಲ್ಲಿ ಇರ್ಬೇಕಾರೆ ಹೊಲ್ತಾವು ನನಗೆ ಎಷ್ಟು ಬೇಜಾರಾಯ್ಕಿಲ್ಲ. ಇನ್ನೇ ನಾನು ಹೋಯ್ತೀನಿ ಅಂದ್ಬಿಟ್ಟು ನಾನು ಬಸವರಾಜನ ಜೊತೆ ನಾನು ಇರಕ್ಕಿಲ್ಲ.
ಬಾಯಲ್ಲಿ ಮುನ್ನಾಕ ಸುಮ್ಮನೆ ಕುತ್ಕೊಂಡು ನೀನು. ವೈದ್ಯ ಕತೆ ಎಲ್ಗೋದಿಯೇ? ನಿನ್ನ ಅದೃಷ್ಟ ಸರಿಯಾಗಿದ್ರೆ ಹಿಂಗೆ ಯಾಕೆ ಆಯ್ತಿತ್ತು? ನಿನ್ನ ಹೊಟ್ಟೆಲಿ ಒಂದು ಮಗ ಆಗ್ಬಿಟ್ಟಿದ್ರೆ ಅದೃಷ್ಟವೇ ಅದೃಷ್ಟ. ನಿನ್ನ ಬಾಯಲ್ಲಿ ಮುನ್ನಾಕ ಸುಮ್ಮನೆ ಕುತ್ಕೋ. ನೀನು ತಿಥಿ ಮಾಡ ಯಾಕೆ ಅಡಿಯ ನೀನು? ಲೋಪರ್ ಮುಂಡೆ, ಸುಮ್ಮನೆ ನೀನು ಯಾವಾಗಿದ್ದಿದ್ರೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಗಂಡನ ಪ್ರೀತಿಯಿಂದ ಮಾತಾಡ್ಸಮಿ ಅಂದರೆ ಮಾತಾಡ್ಸ್ದಂಗೆ ಮಾತಾಡ್ಸ್ದಂಗೆ ನೀನು ಮಕ ಮುಸುಡಿ ಉರುಸ್ಕೊಂಡು ಕುತ್ಕೊಂಡ್ರೆ ಇನ್ನೇನಾದವು? ಇನ್ನೇನಾದದ್ದು ಹೇಳು. ಅವನ್ನ ಹೆಂಗೆ ಒಳಕಾಗಬೇಕು ಹಂಗೆ ಒಳಕಳಕತ್ತಿಲ್ವಾ? ಆ ಗುರ್ಸಟಿ ಹೆಂಗೆ ಗಂಡ ಗಂಡ ಅನ್ಕೊಂಡು ಎಷ್ಟು ಪ್ರೀತಿಯಿಂದ ಇತ್ಕೊಂಡು ಈಗ ನೋಡು ರಾಣಿ ಮರೆಗೆ ಮರೆತಾ ಕೂತಾವಳೆ. ಈಗ ನೀನು ನೋಡ್ಕೊಂಡು ಕುತ್ಕೊಳ್ಳ. ಹೋಗೋಗು. ನಿನ್ನಂತೇಳಿ ನಾನು ಬುದ್ಧಿ ಹೇಳಕ್ ಬರ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಬಸವರಾಜನಂತೆ ಬಸವರಾಜ್ ಅಂತ ಕೂತಾಳಂತೆ. ನಿನ್ನ ಬಾಯಲ್ಲಿ ಮುನ್ನಾಕ ಹೋಗು. ನಿನ್ಗೆಲ್ಲಿ ಬುದ್ಧಿ ಇರೋದು? ಅಲ್ಲ, ಏನು ಇದ್ದದ ಕಣೆ, ಅದೇ ಅವ್ನು ಇಟ್ಕೆ ಕೂತ ನೀನು ಇಟ್ಕೆ ಉರಿವೆ ಯಾಕು? ನಿನ್ಗೆ ಸರಿಯಾಗದೆ ಕತೆ ನಿನಗೆ. ನನ್ನ ಮಗಳು ಆರಾಮಾಗಿ ರಾಣಿ ಹಂಗಿರ್ಲಿ ಅಂತ ಆಸೆ ಮಾಡ್ತೀನಲ್ಲ, ಅದು ಸರಿಲ್ಲ ನಿನಗೆ. ಅವ್ನು ಕೊಟ್ಟು ಇಟ್ಕೆ ಹೊರಗೆ ಹೋಗ್ಬೇಕು ನೀನು. ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಹೋಗಿ ಒಂಚೂರ ಮಾತಾಡ್ಸ್ಕೊಂಡು ಕತೆ ಹೆಂಗಿರ್ಬೇಕು ಹೋಗಲಿ. ಹೊಲ್ತ ಕೆಲಸ ಮಾಡ್ತಾವನೆ, ಕೋಳಿ ಸಾರು ತಂಗುಳ್ ಸಾರು ತಗೊಂಡು ಹೋಗಿ ಊಟಕ್ಕೆ ಕೊಡೋಗು. ಹೋಗು, ಒಂಚೂರ ಅವನ ನೈಸ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಕತೆ ಹೆಂಗಿರ್ಬೇಕು ಅಂತ ಗೊತ್ತಿಲ್ಲ ನಿನಗೆ.
ನನ್ನ ಮಕ ನೋಡ್ರೆ ಸಾಕು ಅತ್ಲು ಮಕ ಇತ್ಲು ಮಕ ಆಗ್ತಾನೆ. ಅವನ್ನೇನೋ ದಮಯ್ಯನ ನಾನು, ಅವನೇನು ದಮಯ್ಯನೇ ಹೇಳು. ಓ ಸರಿ ಕಂದ್ಬಿಡು ನೀನುವೇ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ, ಚೆನ್ನಾಗಿ ಹೇಳ್ತಾ ಇದ್ದಿ ಕಣವ. ಅವನು ನನ್ನ ನೋಡಿದ್ರೆ ಸಾಕು ನೋಡ್ದದ ನಂಗೆ ಅತ್ತಾಗೆ ತಗ ತಿರಿಕತ್ತಾನೆ. ಅವನ ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ಕಾಲ್ ಕಟ್ಟಣ. ನೀನು ಸರಿಯಾಗಿ ಹೇಳ್ತಾ ಇದೀಯೇ, ಹೋಗು. ಅವನು ಯಾವ ಇವ್ನು ಬೇಡ, ಅವ್ನು ಸವಾಸ್ಬೇಕತ್ತೆ. ನಾನು ಏನಿದ್ರು ಬಸವರಾಜನ ಜೊತೆ ಕತೆ ಹೋಗೋದು.
ಅವನು ಬಸವರಾಜ ನೋಡು, ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ನನಗೆ ಉಂಡೆ ಕೋಳಿನ ತಂದು ಕೊಟ್ಟ. ಇವನು ಏನು ತಂದು ಕೊಟ್ಟಿದ್ದಾನು? ಬಾಯಿ ಮುನ್ನಾಕವನ್ನ. ಹಿರಿ ಎಡ್ತಿ ಹಿರಿ ಎಡ್ತಿ ಅನ್ಕೊಂಡು ಹಿರಿ ಎಡ್ತಿ ಅನ್ಬಿಟ್ಟು ಹೋಯ್ತಾನೆ ಅವನು. ಅವನ್ನ ಗಂಡ ಅನ್ಕೊಂಡು ನಾನೇ ಹೋಗಿ ಮೇಲ್ ಬಿದ್ದು ಮಾತಾಡ್ಸಕ್ ಹೋಗೋಣ.
ಕಾರ್ಯವಾಸಿ ಕತ್ತೆ ಕಾಲು ಕಟ್ಟಬೇಕು ಅಂತ ಗಾದಿ ಶಾಸ್ತ್ರ ನೀರುಣೆ. ನಿನ್ನ ಬಾರಿ ಮುನ್ನಾಕ ನಾನು ಹೇಳೋದು ಸಿಹಿ ಅರ್ಥ ಮಾಡ್ಕೊ. ತಲೆ ಗೆಡ್ಸ್ಕೊಬೇಡ ನೀನು ಯಾವ್ದಕ್ಕೂ, ಆಯ್ತಾ? ಹೋಗು ಮೊದಲು, ಹೋಗ್ಬಿಟ್ಟು ಅವನ್ನ ಹೊಲ್ತವನೇ ತಂಗ್ಲೇಸರದಲ್ಲ ಬಿಟ್ಕೊಂಡು ಹೋಗ್ಬಿಟ್ಟು ಊಟ ಮಾಡಿ ಏನ್ಬಿಟ್ಟು ಹಿಂಸೆ ಮಾಡಿ ಉಣ್ಸೋಗು ಉಣೆ.
ಹಿಂಸೆ ಮಾಡಿ ಕಾಲ್ ಕಟ್ತೀನಿ ಹಾಕೋ ಅವನ್ನ, ಉಳ್ದೋಗೋದಲ್ಲ ಅದಕ್ಕೆ.
ಹೋಗೋ ತೊಡಗಲಿ, ಹೇಳ್ದಷ್ಟು ಕೇಳೋಗು ನೀನು. ನೀನು ಹಿಂಗೆ ಮಂಡಾಟ ಆಡ್ಕೊಂಡು ಆಡ್ಕೊಂಡೆಯ. ಆ ಬದುಕು ಬಾಳೆನೂ ಹೊಸ ಮಾಡ್ಕೊತಾಳೆ ಸುಮ್ಕಿರ್ನೆ ನೀನು. ನಿನ್ಗೆ ಏನು ಗೊತ್ತಾದದ ನಿನಗೆ? ದಡ್ಡ ದಡ್ಗಾಡ್ಬೇಡ. ಇವತ್ತೇನಿದ್ರು ದುಡ್ಡು ಕಾಸಿದ್ರೆ ಬೆಲೆ ಗೊತ್ತಾ? ಹೋಗು, ತಗೊಂಡೋಗಿ ಮೊದಲು ಊಟವೇ ತಗೊಂಡೋಗಿ ಕೊಟ್ಬಿಟ್ಟು ಬರೋಣೆ ಹೋಗಿ. ನಾನು ಹೇಳಷ್ಟು ಕೇಳಿ ನೀನು.
ಸರಿ ಬಿಡು, ಆಯ್ತು, ಹೋಯ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.